Thank you, thank you so much, uh, Shri uh, Guruji, and also to um, Shri Suttur um, Mata uh, for adopting this. Um, uh, ನಾನು ಆಮೇಲೆ ದಿಗಂತ್ ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ to to be able to gift Shiva to Shri Suttur Suttur Math. And ಇದು ತುಂಬಾ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ. Um, ಪ್ರತಿದಿನ ಊಟ, ನೀರು, ಆಮೇಲೆ ವೆಟ್ನರಿ ಕಾಸ್ಟ್ ಎಲ್ಲ ಸೇವ್ ಆಗುತ್ತೆ. ಆ್ಯಂಡ್ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to show Shiva to you. So thank you, thank you so much.
ವರ್ಷ ಇತಿಹಾಸ ಇರುವಂತಹ ಸುತ್ತೂರು ಮಠಕ್ಕೆ ಬಂದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಜೊತೆಗೆ ನಮ್ಮ ಸರ್ ಹೇಳಿದಾಗೆ ಕೆಲವೊಂದು ಸಂಪ್ರದಾಯ ಪದ್ಧತಿಗಳನ್ನ ಬದಲಾಯಿಸಿದ್ರೆ ಒಳ್ಳೇದು. ಯಾಕೆಂದ್ರೆ ಪ್ರಾಣಿಗಳು ಕಾಡಲ್ಲಿರ್ಬೇಕು, ನಾಡಲ್ಲಲ್ಲ. ಈಗಾಗಲೇ ನೀವು ಸಾಕಷ್ಟು ಕೇರಳದಲ್ಲಿ ಈಗ ವೈರಲ್ ವಿಡಿಯೋಗಳೆಲ್ಲ ಆಗ್ತಾ ಇದೆ, ನೀವು ನೋಡಿದ್ರೆ ಅದು ಪಾಪ ಅದು ಯಾವ ಮಾನಸಿಕ ತೊಂದರೆಗೆ ಅದು ಒಳಗಾಗಿರುತ್ತೋ ಅದನ್ನ ಕರೆಕ್ಟ್ ಆಗಿ ಈಗ ಸೈಕ್ಯಾಟ್ರಿಸ್ಟ್ ಅಂತೂ ಯಾರು ಇರಲ್ಲ ಆನೆಗಳಿಗೆ ಏನ್ ತೊಂದರೆ ಆಗಿದೆ ಅಂತ ಸಡನ್ ಆಗಿ ಒಂದಷ್ಟು ಜನನ್ನ ತುಳಿದು ಸಾಯಿಸ್ಬಿಟ್ಟಿದೆ. ಆ ತರದ ಇನ್ಸಿಡೆಂಟ್ಗಳು ಎಷ್ಟೋ ಆಗಿದೆ. ಹಾಗಾಗಿ ನಮ್ದೆಲ್ಲರದು ಕರ್ತವ್ಯ ಆಗುತ್ತೆ. ಆನೆಗಳು ಅದು ಅಂತ ಶ್ರೇಷ್ಠ ಆ, ಒಂದು ಬಲಿಷ್ಠವಾದ ಒಂದು ಪ್ರಾಣಿ, ಅದು ಒಂದು ಜೀವ, ಅದು ಅದು ಕಾಡಲ್ಲೇ ಇರಬೇಕು, ಅದು ನಾಡಲ್ಲಲ್ಲ. ಅದನ್ನ ನಾವು ಚೈನ್ ಹಾಕಿ ಕಟ್ಟಾಕ್ಬಾರ್ದು. ಅದು ಫ್ರೀಯಾಗಿ ಕಾಡಲ್ಲಿ ಓಡಾಡಬೇಕು. ಅದು ಕಾಡಿನ ರಾಜ ಅಂತಾನೆ ಅದಕ್ಕೆ ನಾವು ಕರಿತೀವಿ. ಹಾಗಾಗಿ ಅದು ಕಾಡಲ್ಲಿರ್ಬೇಕು ಅನ್ನೋದು ನಮ್ದೆಲ್ಲರದು ಉದ್ದೇಶ. ಇವಾಗ ನೀವು ನೋಡಿದ್ರ ಸಿನಿಮಾಗಳಲ್ಲೂ ಇವಾಗೆಲ್ಲ ಸಿ ಜಿ ವರ್ಕ್ ಮಾಡ್ತೀವಿ ನಾವು, ಕಂಪ್ಯೂಟರ್ ಗ್ರಾಫಿಕ್ ಇಂದ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ತೀವಿ. ಹಾಗೆ ಅದೇ ತರ ನಾವು ಈಗ ನೋಡಿ, ಈಗ ನಿಮ್ಮ ಶಿವ ಅನ್ವೀಲ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಕ್ರಿಯೇಟ್ ಮಾಡ್ಬೋದು. ಅದರಲ್ಲೂ ತಲೆ ಅಲ್ಲಾಡ್ಸುತ್ತೆ, ಸೊಂಡ್ಲು ಮೂವ್ ಮಾಡುತ್ತೆ, ಈ ತರದ್ದು ನಾವ್ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ನಿಜವಾದ ಆನೆಗಳು ಕಾಡಲ್ಲೇ ಅವರ ಅವರ ಆ ತಂದೆ ತಾಯಿ ಜೊತೆಗೆ ಅವರವರ ಗ್ರೂಪ್ ಜೊತೆಗೆ ಆರಾಮಾಗಿ ಅಲ್ಲಿ ಇರ್ಲಿ ಅನ್ನೋದು ನಮ್ದೆಲ್ಲರದ್ದು ಉದ್ದೇಶ. ಜೊತೆಗೆ ಪೀಟಾ ಇಂಡಿಯಾದ ಉದ್ದೇಶ. ನಿಜವಾಗ್ಲೂ ನಾವು ಪೀಟಾ ಇಂಡಿಯಾಗೆ thanks ಹೇಳ್ತೀವಿ, ಯಾಕೆಂದ್ರೆ ಈ ಒಂದು ಇನಿಷಿಯೇಟಿವ್ ತಗೊಂಡಿದ್ದಕ್ಕೆ. ಆಮೇಲೆ ಸುತ್ತೂರು ಮಠದ ಸ್ವಾಮಿಗಳಿಗೆ ಹಾಗೂ ಈ ಮಠದ ಎಲ್ಲ ಸಂಸ್ಥೆ ಸದಸ್ಯರಿಗೆ ನಾವು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಂಥ ಒಂದು ಇನಿಷಿಯೇಟಿವ್, ಈ ಈ ಇನಿಷಿಯೇಟಿವ್ ಇಂದ ಇನ್ನೊಂದಷ್ಟು ಎಲ್ಲೆಲ್ಲಿ ಈಗ ಆನೆಗಳನ್ನ ಸಾಕಿದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಲ್ಲಿ ಆನೆಗಳನ್ನ ಇಟ್ಕೊಂಡಿದ್ದಾರೆ, ಅವರು ಎಲ್ಲ ತಿಳ್ಕೊಂಡು ಈ ಒಂದು ಉದಾಹರಣೆಯಾಗಿ ಇಟ್ಕೊಂಡು ಅವರು ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ. ಜೊತೆಗೆ ಈ ಆನೆನ ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ, ಅವರು ಈ ಈ ತರ ಡೊಮೆಸ್ಟಿಕೇಟ್ ಮಾಡಿರೋದನ್ನ ಕಾಡಿಗೆ ಬಿಟ್ರೆ ಅವ್ರು ಕಾಡಲ್ಲೂ ಬದುಕಕ್ಕಾಗಲ್ಲ, ನಾಡಲ್ಲೂ ಬದುಕಕ್ಕಾಗಲ್ಲ. ಸೊ ಆ ತರ ಒಂದು ಪರಿಸ್ಥಿತಿ ಇವಾಗ ಸಾಕಷ್ಟು ದೇವಸ್ಥಾನಗಳಲ್ಲಿ ಆ, ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಇದೊಂದು ಈ ಸುತ್ತೂರು ಮಠದ ಒಂದು ಉದಾಹರಣೆಯನ್ನ ಇಟ್ಕೊಂಡು ಮುಂದುವರಿಲಿ, ಮುಂದೆ ಈ ತರ ನಮ್ಮ ಎಲೆಕ್ಟ್ರಾನಿಕ್ ಆನೆಗಳನ್ನ ಬಳಸ್ಲಿ, ನಿಜವಾದ ಆನೆಗಳು ಕಾಡಲ್ಲಿರ್ಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ. Thank you.
ಏಯ್ ಜಾಗ ಬಿಡಿ.
ಸುಶ್ರುತ ಮತ್ತೆ ಮಂಜುನಾಥ ಸ್ವಾಮಿ.